ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನಿಮ್ಮ ಹೆಸರೇನು? ದೇವಾನಂದ. ಪ್ರಪ್ರಥಮದಲ್ಲಿ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ಹಾಗೂ ಒಂದು ಮಠದ ಪರಂಪರೆಯಿಂದ ಸೋಮೇಶ್ವರ ಶಿವಾಚಾರ್ಯರಿಂದ ಕರಿಬಸವ ಸ್ವಾಮಿಗಳ ಪರ್ಯಂತ ಗುರುಗಳಿಂದ ನೆನೆದು ಭೈರವಿ ಮಠದಲ್ಲಿ ವೀರ ಹನುಮಾನನನ್ನು ನಮಿಸುತ್ತಾ ಇವತ್ತಿನ ದಿವಸ ಹನುಮಾನ ಜಯಂತಿ ದಿವಸ ಒಳ್ಳೆಯ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಎಲ್ಲರೂ ಭಕ್ತರನ್ನು ಕಂಡು ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ದೇವಾನಂದ ಮುಖ್ಯ ಇಲ್ಲಿ ಪೂಜಾರಿ ಅವರದೇ ಎಲ್ಲ ಇಲ್ಲಿ ಕಾರ್ಯಕರ್ತರು ಅವರೇ, ಮತ್ತೆಲ್ಲ ಮಾಡ್ತಕ್ಕಂಥದ್ದೆಲ್ಲ ನೋಡ್ಕೊಂಡು ಬರ್ತಕ್ಕಂಥವ್ರು ಅವರೇ. 4 ವರ್ಷ ಆಯ್ತು, 3 ವರ್ಷ ಆಯ್ತು ಇದೆಲ್ಲ ಹೊಂಟಿ, 4 ವರ್ಷ ಅಲ್ಲ, 4 ವರ್ಷದಿಂದ ನಮ್ಮ ಕರಬಸಯ್ಯ ವಾಡಿ, ಬಸಯ್ಯ ವಾಡಿ ಇವರು ಹನುಮಂತರ ಜಯಂತಿ ದಿವಸ, ಹನುಮಾನ ಜಯಂತಿ ದಿವಸ ಕಿರಣಿಗೆ ಮಠದ ರುದ್ರ ಸಂಘದವರಿಂದ ರುದ್ರಾಭಿಷೇಕವನ್ನು 3 ದಿವಸ ಪರ್ಯಂತರ, 3 ದಿವಸ 3 ದಿವಸ ಪರ್ಯಂತರ ಸತತವಾಗಿ ಅಖಂಡ ರುದ್ರಾಭಿಷೇಕವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ರುದ್ರ ಅಂದರೆ ಏನು? ಪರಮೇಶ್ವರ ರುದ್ರ ಅವತಾರ ತಾಳಿದಂತಂದ್ರೆ ರುದ್ರ. ರುದ್ರ ಅಂತ ಹೇಳಿ ಹನುಮಂತನಿಗೂ ಒಂದು ರೌದ್ರ ಅವತಾರ, ಹನುಮಂತನಿಗೂ ರೌದ್ರ ಅವತಾರದವ. ಈ ರುದ್ರ ಮಾಡೋದ್ರಿಂದ ದೇವರಲ್ಲಿ ಒಂದು ಶಕ್ತಿ ನಿರ್ಮಾಣ ಆಗ್ತದೆ, ಪ್ರಾಣ ಪ್ರತಿಷ್ಠೆ ನಿರ್ಮಾಣ ಆಗ್ತದೆ. ಅದ್ರ ಸಲುವಾಗಿ 4 ವರ್ಷದಿಂದ ಇಲ್ಲಿ ರುದ್ರ ಮಾಡ್ಕೊಂಡು ಹೊಂಟಾರ. ನಮಗೆ ಅನಿಸ್ತಾ ಇದೆ 4 ವರ್ಷದಲ್ಲಿ ಎಷ್ಟೋ ಬದಲಾವಣೆ ಆಗಿದೆ ಇಲ್ಲಿ ಕಾರ್ಯಕ್ರಮ, ಇಲ್ಲಿನ ವಾತಾವರಣ ಬಹಳ ಬದಲಾವಣೆ ಆಗ್ಯದ. ಭಾಳಷ್ಟು ಜನ ಬರ್ತಾಯಿದ್ರು. ಮೊದಲು ನಾವು ನೋಡಿದ್ದೀವಿ, ಆದರೆ ಜನ ಇಷ್ಟು ಸಂಪರ್ಕ ಇದ್ದಿದ್ದಿಲ್ಲ. ಈಗ ಭಾಳ ಸಂಪರ್ಕ ಬೆಳ್ಕೊಂಡು ಬಂದದ. ಇದೆಲ್ಲರಿಗೂ ಹನುಮಂತನ ಆಶೀರ್ವಾದ ಅಂದರೆ ದೊಡ್ಡ ಆಶೀರ್ವಾದ. ಹನುಮಂತ ಅಂತ ಹೇಳಂತಂದ್ರೆ ರಾಮನ ಸೇವಕ ಹನುಮಂತ. ರಾಮ ಏಕಪತ್ನಿ ವ್ರತಿಷ್ಠ ಏಕವಚನಿ ಧರ್ಮಿಷ್ಠ ರಾಮ. ಧರ್ಮಿಷ್ಠ ರಾಮ ಹಣ ಅಂಥೇಳಿ ಸೀತೆಯನ್ನು ರಾವಣ ಕದ್ದುಕೊಂಡು ಹೋಗಿದ್ದಾಗ ಹನುಮಂತ ರಾಮನಿಗೆ ಸಹಾಯಕನಾಗಿ ಸೇವಕನಾಗಿ ತಂದ ಸತ್ಯದ ಮಾತಿನ ತನ್ನ ಧರ್ಮ ಏನದ, ಧರ್ಮ ಪರಿಪಾಲನೆ ಮಾಡಿ. ರಾವಣ ಅಂದರೆ ಭಾಳ ಬಲಡ್ಡೆ, ಶಿವನನ್ನು ಸೋಲಿಸಿದಂಥವು ರಾವಣ. ಅಂಥ ರಾವಣನನ್ನು ಹನುಮಂತ ಸೋಲಿಸಿ ಸೀತೆಯನ್ನು ಲಂಕೆಗೆ ತಂದ. ಯಾವ ಶಕ್ತಿ ಅಂತ ಹೇಳಂತಂದ್ರೆ ರೌದ್ರಾವತಾರ ರುದ್ರನ ಶಕ್ತಿ. ಹನುಮಂತಗಾದರೂ ರುದ್ರನ ರೌದ್ರ ಅವತಾರ ಪರಮೇಶ್ವರನ ತಾಳಿದ್ದಾಗ ಆ ರೌದ್ರ ಅವತಾರದಲ್ಲಿ ಹನುಮಂತನಿಗೆ ಆಶೀರ್ವಾದ ಶಿವನದಾಗಿತ್ತು. ಆ ಶಕ್ತಿ ಹನುಮಂತನಿಗಾಗಿತ್ತು. ಅದರ ಸಲುವಾಗಿ ಇದು ಭೈರವಿ ಮಠ ಅಂದ್ರೆ ನಾವು ಹೇಳ್ತಾ ಎಲ್ಲ ಏನಂದರೆ ಕರ್ಬಸಪ್ಪನವರು ಹುಡುಗಿ ಮಠದ ಸ್ವಾಮಿಗಳು ಎಲ್ಲ ಕಡೆ ಸಂಚಾರ ಮಾಡ್ತಾ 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 ಬಂದು ಇಲ್ಲಿ ಭೈರವಿ ಮಠಕ್ಕೆ ಇಲ್ಲಿ ನಡುವಿನ ಹಾದಿ ಹಳ್ಳದು ಅಂತ ಬಂದು ಇಲ್ಲಿಗೆ ಬಂದಾರ. ಹನುಮಂತ ಕರ್ಬಸಪ್ಪನವರಿಗೆ ಪ್ರತ್ಯಕ್ಷ ಆದಾಗ ಅವ್ರದ್ದು ಏನು ಇದು ಆಯಿತು, ಡಿಸ್ಕಸ್ ಆಯಿತು. ಕರ್ಬಸಪ್ಪನವರು ಇಲ್ಲೇ ದಿಗಂಬರಾಗ್ಯಾರ ಅಂತೇಳಿ ಹೇಳ್ತಾರೆ. ಅಂಬರವನ್ನು ಬಿಟ್ಟು ಬಟ್ಟೆಯೆಲ್ಲ ಕಳೆದು ಬಿಟ್ಟು ದಿಗಂಬರಾಗ್ಯಾರ. ದಿಗಂಬರಾಗಿ ಮಠಕ್ಕೆ ವಾಪಸ್ಸು ಹಳ್ಳಿ ಹೋದಾಗ ಚನ್ಮಲಪ್ಪ ಗುರುಗಳು, ಎಲ್ಲೋ ಇದೇನೋ ನೀನು ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮ ಅಂತೇಳಿ ಅಂದಿದಾರ, ನೀನು ಯಾಕೆ ನಿನ್ನ ಹಂಗೆ ಯಾಕೆ ಅಂತ ಹೇಳಿ ಮಠ ತೊರೆದು ಕರ್ಬಸಪ್ಪನವರು ಸನ್ಯಾಸಿಯಾಗಿ ಹೊರಗೆ ಬಂದರು. ಕರ್ಬಸಪ್ಪನವರು ಜನಕ್ಕೆ ಇವತ್ತ ಇಡೀ ನಮ್ಮ ಭಾಗದೊಳಗದ ದಿಗಂಬರ ಕರಿಬಸವೇಶ್ವರ, ದಿಗಂಬರ ಕರಿಬಸವೇಶ್ವರ ಅವರು ಬಾಯಿಲಿಂದ ಅಂದಿದ್ದು ಅವರು ಹಸ್ತ ಪರಶು ಯಾರಿಗೆ ಮಾಡ್ಯಾರ ಅವ್ರಿಗೆ ಸುಖ ಆಗಿದೆ. ಹಸ್ತಪರಿಶೆ ಅವರು ಮೆತ್ತ ಮಸ್ತಕ ಮೇಲೆ ಹಸ್ತ ಇಟ್ಟಾಗ ಅವ್ರಿಗೆಲ್ಲರೂ ಸುಖ ಆಗಿದೆ. ಬಾಯಿಲಿಂದ ನುಡಿದಿದ್ದನ್ನೇ ಆಗ್ಯದ. ಎಷ್ಟೋ ಮಂದಿಗೆ ಬಹಳಷ್ಟು ಸಂತಾನ ಪ್ರಾಪ್ತಿ ಆಗ್ಯದ, ಸುಖ ಪ್ರಾಪ್ತಿ ಆಗ್ಯದ, ಐಶ್ವರ್ಯ ಆಗ್ಯದ. ಅದೆಲ್ಲವೂ ಆಗಲ್ದೆ ಅಲ್ಲದೆ ಅವ್ರಿಗೆ ಯಾರು ಪೀಡೆ ಕೊಟ್ಟಾರೆ, ಯಾರು ಸತೋಷರ ಅವರು ಇದೇ ಆಗ್ಯದ. ಅವರು ಅಂಶ ಸಮೇತ ಉಳಿದಿಲ್ಲ. ನಮ್ಮ ಊರಾಗೆ ಆಗ್ಯಾವ ಇಂಥವೆರಡು ಘಟನೆ, ಒಂದು ಅಡುಗೆ ಮನೆ, ಒಂದು ಮಡ್ಪತಿಯವ್ರ ಮನೆ. ಹೇಳ್ತಕ್ಕಂಥ ತಾತ್ಪರ್ಯ ಈ ಹನುಮಂತನ ಬಳಿ ಅಂಥದ್ದೊಂದು ದೊಡ್ಡ ಶಕ್ತಿ ಇದೆ. ಇಲ್ಲಿ ಆಗಿ ಹೋದಂಥ ಎಲ್ಲ ಯಾರು ಸನ್ಯಾಸಿಗಳು, ಗೋಸೆಯರು, ಭಾಳ ತಪಸ್ವಿಗಳು, ತಪಶ್ಚರ್ಯ ಮಾಡಿ ಹೋಗ್ಯಾರ. ತಪಶ್ಚರ್ಯ ಮಾಡಿ ಹೋಗಿ ಭೈರವಿ ಅರ್ಥಾತ್ ಭೈರವಿ ಅಂದ್ರೇನು? ಸಕಾರ ಇಕಾರ. ಸಾಕಾರ ಭೈರವಿ ಅರ್ಥಾತ್ ಬಟ್ಟೆ ಬರಿ ಉಟ್ಕೊಂಡಿರ್ತಕ್ಕಂಥವ ಗೋಸಾಯ, ಬಟ್ಟೆ ಕಳೆದು ಗೀಟಿ ಭೈರವಿ ಆಗಿದೆ, ಭೈರವಿ ಬತ್ತಲೆ ಆಗಿದಂಥವ ಭೈರವಿ. ತಿಳಿತಾ ಇಲ್ಲ. ಇಲ್ಲಿ ಬತ್ತಲೆ ಗೋಸಾಯರಿದ್ದಾರಂತ ಆ ಗೋಸಾಯರ ಪ್ರಭಾವ ಬಹಳ, ಈ ಜಾಗದ ಪ್ರಭಾವ ಬಹಳ ಅದ. ಈ ಜಾಗದೊಳಗೆ ಬಂದು ಎಲ್ಲರೂ ಯಾರು ಹಣಿ ಹೊಡೆದು ತಮ್ಮ ಕಷ್ಟ ದುಃಖಗಳೆಲ್ಲ ತೋರಿಕೊಳ್ತೀರಿ, ಅವರಿಗೆಲ್ಲರಿಗೂ ಸರ್ವ ಸುಖ ಶಾಂತಿ ಪ್ರಾಪ್ತಿ ಆಗ್ತದೆ. ಅದಕ್ಕೆ ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಅದು ಅಲ್ಲದೆ Humnabad ದಲ್ಲಿ ವೀರಭದ್ರ ದೇವಸ್ಥಾನ, ವೀರಭದ್ರನು ಅವನೇ, ಹನುಮಂತನು ಅವನೇ. ಇವರಿಗೆಲ್ಲರಿಗೂ ಆಶೀರ್ವಾದ ಯಾರ್ದಾಗಿರ್ತದೆ? ಶಿವನ ಆಶೀರ್ವಾದ. ಶಿವನ ಮಾನಸ ಪುತ್ರ ವೀರಭದ್ರ, ಶಿವನ ಆಶೀರ್ವಾದ ಪುತ್ರ ಹನುಮಂತ. ತಿಳಿತಾ ಇಲ್ಲ. ಅದರ ಸಲುವಾಗಿ ಪ್ರತಿಯೊಬ್ಬರು ಎಲ್ಲ ನಡ್ಕೊಂಡು ಬಂದವರಿಗೆ ನಮ್ಮ ಕರ್ಮಶಯ ಮತ್ತು ನಮ್ಮದು ನಾಗಯ್ಯ ಅವರೆಲ್ಲ ಸಹ ಕುಟುಂಬದವರೆಲ್ಲ ಇಲ್ಲಿ ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿ 3 ದಿವಸ ತಿರುಗಿಗೆ ರುದ್ರ ಸಂಘದವರಿಗೆ ತಂದು ಇಲ್ಲಿ ರುದ್ರಾಭಿಷೇಕ ಮಾಡಿ ಆ ಫಲ ಆಶೀರ್ವಾದ ಅವರು ಪಡಿತಾ ಇದ್ದಾರೆ. ಆ ಹನುಮಂತನ ಆಶೀರ್ವಾದ, ನಮ್ಮ ಆಶೀರ್ವಾದ, ತಿರುಗಿಗೆ ಸ್ವಾಮಿಗಳ ಆಶೀರ್ವಾದ ಅವ್ರ ಮೇಲೆ ಸದಾಕಾಲ ಇರಲಿ ಅಂತೇಳಿ ಆಶೀರ್ವಾದ ಮಾಡಿ ಸ್ವಯಂ ನಾವು ಆಶೀರ್ವಾದ.